ಮನ್ಯಾಗ ಊಟ ಮಾಡಿದ್ರ ಚಂದಾಗ ಆರೋಗ್ಯವಾಗಿರ್ತೀರಿ. ಅದನ್ ಬಿಟ್ಟು ಏನಾರ ಹೊರಗ್ ಊಟ ಮಾಡಿ ಬರ್ತೀರಿ, ರೋಗ ಹತ್ತಿ ಸಾಯ್ತಿರ್ಲೇ ನೀವು, HIV ಹತ್ಯೆ ಸಾಯ್ತೀರಿ.
ಚಂದ್ರಿ, ಅದ HIV ರೋಗ ಬರ್ತೈತೆ ಅಂತ ತಿಳಿದ ನಮ್ಮ ಸರ್ಕಾರದವರು ಎಲ್ಲಿ ಬೇಕಾದ್ರಲ್ಲಿ 5 ರೂಪಾಯಿಗೆ ಒಂದ್ ಚೀಲನ ರೆಡಿ ಮಾಡಿಟ್ಟಾರ. ಮೊದಲು ಅದನ್ನ ನೀ ತಿಳ್ಕೊಳ ಚಂದ್ರಿ.
ಹೂನಪ್ಪ, ನಿಮ್ಮಂತವ್ರು ಊರಿಗೆ ಬಿಟ್ಟವ್ರು ಮೂರು ದೊಡ್ಡೋರು ಇರ್ತೀರಲ್ಲ, ನಿಮ್ಮಂತರ ಸಿಕ್ಕಲ್ಲ ಹರಿಗ್ಯಾಡ್ ಬಂದ್ರ ಸತ್ರಿ ಅಂದ್ರ ನಾಳೆ ಹೆಂಡತಿ ಮಕ್ಕಳು ಅನಾಥರಾಕರ ಅಂತೇಳಿ ನಿಮ್ಗೊಂದು ಪಾಕೆಟ್ ಮಾಡಕ್ ಕೊಟ್ಟಾರ ಅವರು.
ಮತ್ತ ನಾವ್ ಅದನ್ನೆಲ್ಲ ತಗೊಂಡು ಉಪಯೋಗ ಮಾಡ್ಲಿಲ್ಲ ಅಂದ್ರ ನಮ್ಮ ಸರ್ಕಾರಕ್ಕಾಗುವ ನಷ್ಟ ನಿಮ್ಮ ಅಪ್ಪ ಕೊಡ್ತಾನೆ ಲೇ ಚಂದ್ರಿ.
ಯಪ್ಪ, 7 ಕೋಟಿ ಮೈಲಾರ ಲಿಂಗಪ್ಪ, ನೀ ಹುಟ್ಟುದರ ಯಾವಾಗ ಹುಟ್ಟಿ ಅದನ್ನಾರ ಹೇಳು.
ಯಾವ ನನ್ನ ಮಗನಿಗೆ ಗೊತ್ತಾ ಚಂದ್ರಿ, ನನ್ನ ಮದುವೆ ಮಾಡಿಕೊಂಡು ನನ್ನ ಕೈ ಹಿಡ್ಕೊಂಡು ಬಂದ ನಮ್ಮ ಹೊಸ್ಲಿ ಮೇಲಿದ್ದು ಸೇರಿ ಒದ್ದು ಒಳಗ್ ಬರ್ತೀಯಲ್ಲ, ಅವಾಗ ನಮ್ಮ ಅವನ್ ನೀನಾ ಕೇಳವಂತೆ ಅಂತ ಅತ್ತೇ ನಿನ್ನ ಮಗ ಯಾವ ವಾರ ಹುಟ್ಟಿದ್ನಂತೇಳಿ.
ಯವ್ವ ಎತ್ತಿ ಎಲ್ಲದಿ ಬೇಯವ್ವ, ಇಂಥ ಪೀಸು ಹೊತ್ತು ಈ ಭೂಮಿಯಲ್ಲಿ ಬಿಟ್ಟು ಹೋಗಿಯಲ್ಲ, ನಿನಗ ನಾ ಮೊದಲ ಕೈ ಎತ್ತಿ ನಮಸ್ಕಾರ ಮಾಡ್ತೀನಿ ವಾ. ನಿನಗ ಕೋಟ್ಯಾನು ಕೋಟಿ ನಮಸ್ಕಾರಗಳು ತಾಯಿ.
ತಥಾಸ್ತು ಬಾಲಿ, ಆ ದೇವರು ಒಳ್ಳೇದು ಮಾಡ್ಲಿ. ಮುಂದಿನ ವರ್ಷ ಮತ್ತ ನಾಟಕ ನೀನಾ ಬಾರವ ಯವ್ವ.
ಕರೆನ ಹೇಳು, ನಾನು ಮಾತ್ರ ಮುಂದಿನ ವರ್ಷರ ಬರ್ಲಿ ಅಥವಾ ಹಿಂದಿನ ವರ್ಷರ ಬರ್ಲಿ, ವರ್ಷ ವರ್ಷ ಮಾತ್ರ ನಿನ್ನ ಲವ್ ಮಾಡ್ತೀನಿ. ಇದು ಮಾತ್ರ ನಿಮ್ಮ ಅವನ ಮೇಲೆ ಆನಿ. ಬೇಕಾದ್ರೆ ನಿನಗ ಡೌಟ್ ಇತ್ತಂದ್ರ ಅಲ್ಲ ಮುಂದೆ ಕುಂತ ನೋಡ, ನಮ್ಮ ಕಲ್ಲು ನನ್ನ ಸಾಮಾನು ಮೇಲೆ ಆನಿ. ನಿಲ್ಕೋ ಗಿರೀಶನ, ಮುಂದಿನ ಮುಚ್ಚ ತೆಗೆದು ಮಾತ್ರ ಮರಿಬೇಡಕ್ಕ. ನನ್ನ ಧೂಳ ಹತ್ತೈತ್ ನೋಡೆ, ನಾ ಊದೆ ನಾ ಊದು ಚಾಲು ಮಾಡಿ ಈಗ ಎಬ್ಸನ
ಹಂಗಾದ್ರೆ ಹೊಡಿ ಶುರು ಮಾಡೋಣ.
ಹೋಗಿ ಹಂಗಾರ ಮತ್ತೆ ಆಗ್ತಾಡ.
16ರ ಹುಡುಗಿ ಬಂದಾಳ ಅದಕ್ಕ ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವರಿ ಮನಕ ಬಂದರ ಬಾವಮ್ಯರ ಕನಕ. ಮೊದಲ ಜವರಿ ಮನಕ ಬಂದರ ಬಾವಮ್ಯರ ಕನಕ. ಒಮ್ಮೆರ ಬಂದ ಕನಕ. 16ರ ಹುಡುಗಿ ಬಂದಾಳ ಅದಕ್ಕ, ಏ 16ರ ಹುಡುಗಿ ಬಂದಾಳ ಅದಕ್ಕ ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಹುಡುಗಿ ಮೊದಲ ಹುಡುಗಿ ಮೊದಲ ಜವರಿ ಮನಕ ಬಂದರ ಬಾವೆಮ್ಮರ ಕನಕ, ಮೊದಲ ಜವರಿ ಮನಕ ಬಂದರ ಬಾವೆಂಗರ ಕನಕ. ಹುಡುಗಿ ಹಿಡಿಬೇಕ ನಿನ್ನ ಹುಳುಕ ಬಂದ ನಿಂತಿದ್ದೀನಿ ಕನಕ. ಕುಣದ ಕುಣಿತಿದ್ದಿ ತುಣು ತುಣುಕ ಹುಡುಗಿ ಬಂದಿದ್ದೀನಿ ಅದಕ. ಕೂದಲ ಬಿಟ್ಟಿ ಮೊಣಕಲ ತನಕ, ಏ ಕೂದಲ ಬಿಟ್ಟಿ ಮೊಣಕಲ ತನಕ, ಕಣ್ಣ ಬಡದ ಕಾಡಿಯಾಕ. ಮೊದಲ ಹುಡುಗಿ ಮೊದಲ ಹುಡುಗಿ ಮೊದಲ ಜವರಿ ಮಟಕ ಬಂದರ ಬಾವೆಂಗರ ಕನಕ. ಲಾ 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 ಲಾ.